ಕಾಯಿ ಬೇಳೆ ಪಪ್ಪು ಮಾಡುವ ವಿಧಾನ: ಕುಕ್ಕರ್ಗೆ ನೀರು ಹಾಕಿ ಅದಕ್ಕೆ ನೆನೆಸಿಟ್ಟ ತೊಗರಿ ಬೇಳೆ 1 ಕಪ್, ಅರಿಶಿನ ಸ್ವಲ್ಪ, 10ರಿಂದ 15 ಉದ್ದುದ್ದಕ್ಕೆ ಸೀಳಿದ ಹಸಿಮೆಣಸಿನಕಾಯಿ, ಸ್ವಲ್ಪ ಜೀರಿಗೆ, ದಪ್ಪಗೆ ಹೆಚ್ಚಿದ 2 ಟೊಮೆಟೊ, ದಪ್ಪಗೆ ಹೆಚ್ಚಿದ ಈರುಳ್ಳಿ 1, ತೆಂಗಿನಕಾಯಿ ತುರಿ 1 ಕಪ್, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತಷ್ಟು ನೀರು ಸೇರಿಸಿ ಮಿಕ್ಸ್ ಮಾಡಿ ಕುದಿಸಿ. ಚೆನ್ನಾಗಿ ಕುದಿ ಬಂದಾಗ ಕುಕ್ಕರ್ನ ಮುಚ್ಚಳ ಮುಚ್ಚಿ 3 ವಿಸಿಲ್ ಕೂಗಿಸಿ. ಕುಕ್ಕರ್ ಕೂಗಿ ಕೂಲ್ ಆದ ನಂತರ ಬೆಂದ ಪದಾರ್ಥಕ್ಕೆ 3 ಚಮಚ ಹುಣಸೆ ಹಣ್ಣಿನ ರಸ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ ಸಣ್ಣ ಉರಿಯಲ್ಲಿ ಕುದಿಯಲು ಬಿಡಿ. ಒಗ್ಗರಣೆ ಪಾತ್ರೆಗೆ 2 ಚಮಚ ಎಣ್ಣೆ ಹಾಕಿ 1 ಚಮಚ ತುಪ್ಪ ಸೇರಿಸಿ ಬಿಸಿ ಮಾಡಿ. ಬೆಂದ ಪದಾರ್ಥಗಳನ್ನು ಮ್ಯಾಶರ್ನಿಂದ ಮೆತ್ತಗಾಗುವಂತೆ ಮ್ಯಾಶ್ ಮಾಡಿ ಇಡಿ. ಎಣ್ಣೆ ತುಪ್ಪ ಬಿಸಿ ಆದಾಗ ಅದಕ್ಕೆ ಸಾಸಿವೆ, ಜೀರಿಗೆ ಹಾಕಿ ಸಿಡಿಸಿ. ನಂತರ ಕರಿಬೇವಿನ ಸೊಪ್ಪು, ಸಣ್ಣಗೆ ಹೆಚ್ಚಿದ ಈರುಳ್ಳಿ ಹಾಕಿ ಫ್ರೈ ಮಾಡಿ. ಅದಕ್ಕೆ 3ರಿಂದ 4 ಎಸಳು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕಿ, 2 ಮೆಣಸಿನಕಾಯಿ ಮುರಿದು ಸೇರಿಸಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ. ಈ ಒಗ್ಗರಣೆಯನ್ನು ಕುಕ್ಕರ್ನಲ್ಲಿರುವ ಮಿಶ್ರಣಕ್ಕೆ ಹಾಕಿ ಮಿಕ್ಸ್ ಮಾಡಿದರೆ ರುಚಿ ರುಚಿಯಾದ ಕಾಯಿ ಬೇಳೆ ಪಪ್ಪು ರೆಡಿ.
ಟೇಸ್ಟ್ ನೋಡಬೇಕು.
ದಯವಿಟ್ಟು ಕೊಡಿ. ವಾವ್, ಟೊಮೆಟೊ ಉಪ್ಪಿನಕಾಯಿ ಅದು.
ಹೌದು ಸರ್, ಟೊಮೆಟೊ ಉಪ್ಪಿನಕಾಯಿ.
ಇದರಲ್ಲಿ ಹೈಲೈಟೇ ತೆಂಗಿನಕಾಯಿ. ತೆಂಗಿನಕಾಯಿ ಫ್ಲೇವರು ಘಮ್ ಅಂತ ಬರುತ್ತೆ. ನೀವು ಉಪ್ಪಿನಕಾಯಿ ಚೆನ್ನಾಗಿದೆ.
ಹೌದಾ ಸರ್? Thank you.
oh yeah. ಇದು ಎಷ್ಟು ಚೆನ್ನಾಗಿದೆ ಅಂದರೆ ಇದಕ್ಕೆ ನೆಂಚ್ಕೊಳಕ್ಕೆ ಇವೆಲ್ಲ ಬೇಕಾಗೇ ಇಲ್ಲ, ಅಷ್ಟು ಚೆನ್ನಾಗಿದೆ ಇದು ಈ ಪಪ್ಪು. ಅಂದರೆ ಉಪ್ಪು, ಖಾರ, ಹುಳಿ ಎಲ್ಲ ಪರ್ಫೆಕ್ಟಾಗಿ ಬ್ಯಾಲೆನ್ಸ್ ಆಗಿದೆ. ತೆಂಗಿನಕಾಯಿ ಘಮ ಘಮ್ ಅಂತ ಬರ್ತಾ ಇದೆ. ಆಮೇಲೆ ಈ ಬೇಳೆ ಜೊತೆಗೆ ಈರುಳ್ಳಿ ಬೆಂದಾಗ ಒಂದು ಫ್ಲೇವರ್ ಕೊಡುತ್ತೆ. ಆ ಫ್ಲೇವರು ಡಿಸ್ಟಿಂಕ್ಟಾಗಿ ಸಿಗುತ್ತೆ. ಸಖತ್ತಾಗಿದೆ. ಹಾಂ, ಸೂಪರ್.